ರಾಹುಲ್ ಗಾಂಧಿ ಅವರು ಬರ್ತಾರೆ.
ಇಲ್ಲ, ಬರ್ತಕ್ಕಂಥದಕ್ಕೆ ಬರಬೇಡಿ ಅಂತ ಹೇಳಕ್ಕಾಗತ್ತಾ? ರಾಜಕಾರಣದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅದರಿಂದ ರಾಹುಲ್ ಗಾಂಧಿಯವರು ಬರ್ತಕ್ಕಂಥದ್ದಕ್ಕೆ ನಮ್ಮ ಸ್ವಾಗತ ಇದೆ. ಅದೇ ನಮ್ದೇನು ಅದಕ್ಕೇನು ತಕರಾರಿಲ್ಲ. ಬಂದು ದೊಡ್ಡ ಮಟ್ಟದ ಪ್ರಚಾರ ಮಾಡಿ ಅವ್ರ ಹಾಕಿದ ಅವ್ರ ಜವಾಬ್ದಾರಿ ಇದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಅವ್ರ ಜವಾಬ್ದಾರಿ ಹೊತ್ಕೊಳ್ಳೇಬೇಕಾದ್ರೆ ಹೊತ್ತು ಹೊತ್ಕೊಂಡಿದ್ದಾರೆ, ಬರ್ತಾರೆ.
ಯಾವ ರೀತಿ ಆ, ಅನುಕೂಲ ಆಗುತ್ತೆ ಅಂತ ಕಾಂಗ್ರೆಸ್ಗೆ, ನಿಮ್ಗೆ ಯಾವ ರೀತಿ ಲಾಸ್ ಆಗುತ್ತೆ?
ಯಾರು ನನಗೇನು ಗೊತ್ತು, ನನಗೆ ಯಾಕೆ ಲಾಸ್ ಆಗುತ್ತೆ?
ಅಲ್ಲ, ನಿಮ್ಗೆ ಏನಾದ್ರು
ಲಾಸ್ ಅನ್ನೋದು ನನಗೆ ಯಾಕಾಗುತ್ತೆ? ಅವ್ರು ಬಂದು ಭಾಷಣ ಮಾಡಿದ ತಕ್ಷಣ ನಂಗೆ ಲಾಸ್ ಆಗುತ್ತಾ? ಅದಕ್ಕೂ ಇದಕ್ಕೂ ಸಂಬಂಧ ಏನಿದೆ?
ಸರ್, ನಿನ್ನೆ ತುಮಕೂರಲ್ಲಿ ದೇವೇಗೌಡರು ಫಂಕ್ಷನ್ ಅಲ್ಲಿ ಮಹಿಳಾ ಕಾಂಗ್ರೆಸ್ ಅವರು ಗಲಾಟೆ ಮಾಡಿ ನೀವು ಅದೇ ನಿಮ್ಮ ಹೇಳಿಕೆ ಆದ್ರೂ ಡಿ ಕೆ
ನೀವು ಕ್ಷಮೆ ಕೋರಿದ್ರಿ ಸರ್, ಆದ್ಮೇಲೂ ಈ ರೀತಿ ಆಗ್ತಾ ಇದೆ.
ಈಗ ಇವತ್ತು ಎಂಥದ್ದು ನಾನು ಯಾವುದೋ ಒಂದು ಹಳೇದು ಯಾವುದೋ ಎಂಥದ್ದು ಡೇವಿತ್ ರಮೇಶು ಇಲ್ಲ ಎಂಥದ್ದು, ಹಾಂ ಅದು ಆನ್ ಮಾಡ್ಕೊಡಪ್ಪ ಇಲ್ಲಿ.
ಶಿವಕುಮಾರ್
ಡಿ ಕೆ ಶಿವಕುಮಾರ್ ಮಹಾನುಭಾವ, ಅವ್ರು ಎತ್ ತಾಯಿ ಬಗ್ಗೆ ಏನು ಹೇಳ್ತಾನೆ, ಹೆಂಡತಿ ಬಗ್ಗೆ ಏನು ಹೇಳ್ತಾನೆ, ಅಡ್ವೈಸ್ ಮಾಡ್ತಾರೆ ಮಹಾನುಭಾವ. ಪ್ರತಿ ಕುಟುಂಬದಲ್ಲಿ ಎತ್ತ ತಾಯಿಯಿಂದ ಹಿಡಿದು ಮದುವೆ ಆದಂಥ ಹೆಂಡತಿನಿಂದ ಹಿಡಿದು ಹೆಣ್ಣು ಮಕ್ಕಳು ಹುಟ್ಟಿದರೆ ಅವ್ರ ಮೇಲೆ ನಾವು ಕಣ್ಣು ಹೆಂಗಿಟ್ಟಿರ್ಬೇಕು ಅಂತ ಹೇಳಿ ಮನೆಯಿಂದ ಹೋಗಿ ಸಾಯಂಕಾಲ ಮನೆ ಬರೋವರೆಗೂ ಅವ್ರು ಏನು ಅವರ ಆಕ್ಟಿವಿಟೀಸ್ ಏನು ಅನ್ನೋದನ್ನ ಪ್ರತಿನಿತ್ಯ ನಾವು ನೋಡಬೇಕು ಅಂತ ಹೇಳಿ ಮಾತಾಡಿರ್ತಕ್ಕಂಥ ಮಹಾನುಭಾವ.
ಮೂರ್ ಜನಕ್ಕೂ ಯೌವನ, ನಿನ್ನ ಮನೇಲಿ ನಿನ್ನ ತಾಯಿ ಆಗಿರ್ಬೋದು, ನಿನ್ನ ಹೆಂಡತಿ ಆಗಿರ್ಬೋದು, ನಿನ್ನ ಮಕ್ಕಳಾಗಿರ್ಬೋದು, ಮೂರ್ ಜನಕ್ಕೂ ಯೌವನ ಇದ್ರೆ ಒಂದು ಕಣ್ಣಿಟ್ಟಿರ್ಬೇಕು. ನಿನ್ನ ತಾಯಿ ಮೇಲಾಗ್ಲಿ, ನಿನ್ನ ಹೆಂಡತಿ ಮೇಲಾಗ್ಲಿ, ನಿನ್ನ ಮಗಳ ಮೇಲಾಗ್ಲಿ.
ಏನ್ ಚಪ್ಪಾಳೆ
ಏ ನನ್ ತಾಯಿ ಅನ್ನಕ್ ಹೋಗ್ಬೇಡ, ಏ ನನ್ ಮಗಳು ಎಲ್ಲಿ ಹೋಗ್ತಾಳೆ ಅನ್ನಕ್ ಹೋಗ್ಬೇಡ, ಎಲ್ಲಿ ನಿನ್ನ ಹೆಂಡತಿ ಎಲ್ಲಿ ಹೋಗ್ತಾಳೆ ಅಂತ. ಅವಳು ಮನೆ ಬಿಟ್ಟು ಮನೆಗೆ ಹೋಗಿ ವಾಪಸ್ ಬರೋರು ಕೂಡ ನಿನ್ನ ಕಣ್ಣು, ನಿನ್ನ ಪ್ರಜ್ಞೆ ಮೂರು ಆ ಮೂರ್ ಜನ ಮೇಲೆ ಇರ್ಬೇಕು. ಆಗ ಮಾತ್ರ ವಿದ್ಯೆ, ರಾಜ್ಯ, ಈ ಹೆಣ್ಣು, ಈ ಮೂರ್ ಮೇಲೂ ಕೂಡ ನಿಂದು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣ ಇರಬೇಕು.
ಇದು ಆ ವ್ಯಕ್ತಿ ಇರ್ತಕ್ಕಂಥ ಮಾನಸಿಕ ಅಸ್ತತ್ವತೆ. ಈ ವ್ಯಕ್ತಿ ಮಹಿಳೆಯರ ಬಗ್ಗೆ ಗೌರವ ಕೊಡೋಣ,
ಕಣ್ಣು.
ಇವರಿಂದ ಕಲಿಬೇಕಾ ನಾನು? ಇದಕ್ಕಿಂತಲೂ ಏನು ಉತ್ತರ ಬೇಕಿಲ್ಲ, ಬನ್ನಿ.
ಸರ್, ಅದೇ ಅವ್ರು ಹೇಳ್ತಿರೋದು, ನಾನು ಯಾವ ಹೆಣ್ಮಕ್ಳು ಜಮೀನ್ ಬರ್ಸ್ಕೊಂಡಿದ್ದೆ, ಚರ್ಚೆ ಕರೆದಿದ್ದೆ ಕುಮಾರಸ್ವಾಮಿನ ಬರ್ಲಿಲ್ಲ,
ಬೇಕಾದ್ರೆ ಬೇಕ್ ಯಾವಾಗ ಕರೆದಿದ್ರು? ಫಸ್ಟ್ ಟೈಮ್ ಇದು ಹೇಳಿರೋದು ನಾನು. ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನಡೆದಂತ ಘಟನೆ. ಚೆಕ್ ಬೇಕಾ ಕೊಟ್ಟಿರೋದು, ಚೆಕ್ ಡಿಸಾನರ್ ಮಾಡಿರೋದು ಬೇಕಾ, ಎಲ್ಲ ಇಟ್ಟಿದೀವಪ್ಪ. ಏನ್ ಮಾಡಿದ್ರಿ? ಒಂದು ಮಗುನ ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿ ಅದೇ ಬೆಂಗಳೂರು ಮೈಸೂರು ರೋಡಲ್ಲೇ ಜಮೀನು ಬರ್ಸ್ಕೊಳ್ಳಿಕ್ಕೆ ಏನೇನು ನಡೆಸಿದಿರಿ? ಅತಿ ಇತಿಹಾಸಗಳಿದೆ.
ಚರ್ಚೆಗೆ ರೆಡಿ ಅಂತ.
ಚರ್ಚೆಗೆ ಯಾವಾಗ ಕರೆದವ್ರು ಈಗ ನೆನ್ನೆ ಇಡ್ತಾರೆ. ಚರ್ಚೆ ಮಾಡಬೇಕು ಅಂದ್ರೆ ಚರ್ಚೆ ಮಾಡಕ್ ಸಿದ್ಧ ಇದ್ದೀನಿ ಬನ್ನಿ. ಅಯ್ಯೋ ರಾಮನಿಗೆ ಎಷ್ಟು ಕಂತುಗಟ್ಟಲೆ ಕಂತುಗಟ್ಟಲೆ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಅವೆ. ಈಗ ಶಾಂತಿನಗರ ಹೌಸಿಂಗ್ ಸೊಸೈಟಿ ಒರಿಜಿನಲ್ ಸೊಸೈಟಿನೇ ಡೂಪ್ ಅದನ್ನು ಡೂಪ್ಲಿಕೇಟ್ ಮಾಡಿ ಡೂಪ್ಲಿಕೇಟ್ ಸೊಸೈಟಿನ ಒರಿಜಿನಲ್ ಮಾಡ್ಕೊಳ್ಳಿಲ್ವಾ? ಈ ದೇಶದಲ್ಲಿ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳನ್ನ ದುಡ್ಡಿನಲ್ಲಿ ಕೊಂಡ್ಕೊಂಡು ಯಾವ ಟೈಮಲ್ಲಿ ಏನು ಬೇಕಾದ್ರೂ ಮಾಡ್ತಕ್ಕಂಥ ವ್ಯಕ್ತಿ.
ಸರ್, ಒಕ್ಕಲ್.